ಇವತ್ತು ಏನು ನಡೆದಿದೆ ಗೊತ್ತಾ? ಇವತ್ತು Humnabad ಕಾಣ್ತೀವಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದಿಲ್ಲ, ಅದು ನಾ ಬೀದರ್ದು ಕಿಲಾದ ಹಾಕಿದ್ರಿ. ಆ್ಯಂಡ್ ಇವತ್ತು Humnabad ಕಾಣ್ತಿದ್ದೆವು. ಅಲ್ಲೊಂದು ಬೇರೆ ಕೆಲಸ ಅದ, ಬಟ್ ಹಾಗೆ ಬ್ಲಾಗ್ ಚಾಲು ಮಾಡವಂತ ಅದು ಕಂಟಿನ್ಯೂ ಬ್ಲಾಗ್ ಚಾಲು ಮಾಡ್ತೀನಿ. ಆ್ಯಂಡ್ ಏನಪ್ಪ ಅಂತಂದ್ರೆ ಹೊಲ್ದಾಗ ರಾಶಿ ನೋಡಿದ್ರಿ. ನಮ್ಮ ಪಪ್ಪವ್ರಂದ್ರು ತಾಡ್ಪತ್ರಿ ತಂದು ಕೊಡು ಅಂತ. ಅಸಲು ತಾಡ್ಪತ್ರಿ ತೊಗೊಳಕಂತ ರೂಪಕ್ಕೆ ಬಂದೀನಿ. ಇವ್ರಿಗೆ ಕರ್ಕೊಂಡ್ ಬಂದೇನಿ ಈಗ ಶೇಷಿನ ಇವರ ಫೋನ್ ಹಿಡಿತ್ರಿ. ಮತ್ತು ಇಲ್ಲಿ ತಾಡ್ಪತ್ರಿ ತೊಗೊಂಬಂದ, ತಾಡ್ಪತ್ರಿ ತೊಗೊಂಡು ಮತ್ತು ಊರಿಗೆ ಹೋಗಿ ಹೊಲ್ದಾಗ ಕೊಟ್ಟು ಮತ್ತು ಅಲ್ಲಿಂದ ಮತ್ತೆ ರಿಟರ್ನ್ ಬರ್ಬೇಕು ನಾವು Humnabad ಹೋಗದ. ಅಲ್ಲಿ ಸ್ವಲ್ಪ ಥೋಡೆ ಪ್ಲೇಸ್ಗಳು ಅವ, ಪ್ಲೇಸ್ಗಳು ತೋರಿಸ್ತೀನಿ. ಆ್ಯಂಡ್ ಏನಪ್ಪ ಅಂತಂದ್ರೆ ನಿಮ್ಗೆ ಕಂಟಿನ್ಯೂ ಬ್ಲಾಗ್ದಾಗ ಇರ್ರಿ. ಗೈಸ್, ಫೈನಲಿ ತೊಗೊಂಡಿದ್ದೇವೆ, ತಾಡ್ಪತ್ರಿ ತೊಗೊಂಡಿದ್ದೆವು. ಈ ನಮ್ಮ ಹುಡುಗಂದು ಏನೋ ಅವ್ರದ್ದು ಏನೋ ಹೋರಿಗಳದು ಏನೋ ಎಣ್ಣೆ ತೊಗೊಂಬಂದ ಅಂತಂದ್ರೆ ಅವ್ರದ್ದು ಹೋರಿಗಳಿಗೆ ಉಣ್ಣೆ ಆಗ್ಯಾವಂತ, ಉಣ್ಣೆ ಒಳಗೆ ಎಣ್ಣೆ ತೊಗೊಂಬಂದ ಸಲಕಲ್ಲಿ ಬಂದಿದೆ ಅಕ್ಕ ಎಣ್ಣೆ ತೊಗೊಳಕ ಹೇಳ್ದಿ ಅವಂತಲ್ಲ. ಸೊ ಏನಪ್ಪ ಅಂತಂದ್ರೆ ತಗೊಂಡು ಅವ್ರದ್ದು ಭೀ ಕೆಲಸ ಆಯ್ತು, ನಮ್ದು ಭೀ ಕೆಲಸ ಆಯ್ತು. ಅದು ಎಣ್ಣೆ ಈಗ ಇದು ಕೊಟ್ಟು ಹೋಗೋದ Humnabad. ಇನ್ನ ನಾಷ್ಟ ಮಾಡಿಲ್ರಿ, ಇನ್ನ ನಾಷ್ಟ ಮಾಡಿಲ್ಲ.
कैसा मारने? स्प्रे ऐसा है मारने का।
ಇದಕ್ಕೆ ಹೆಂಗಿರ್ತದೆ ಗೊತ್ತು? ಸ್ಪ್ರೇ ಇರ್ತದೆ, ಸ್ಪ್ರೇ ಹೊಡೆದಿರ್ತದೆ. ಕುರಿಗಳು ಭೀ ಇದೇ ಯೂಸ್ ಮಾಡ್ತಾರ ರೀ. ಕುರಿಗಳು ಇಲ್ಲ, ಹೌದಲ್ಲ? ಕುರಿಗಳಿಗೆ ಆಮೇಲೆ ನಿಮ್ಮಲ್ಲಿ ಎದಕ್ಕೆ ಬರ್ತದೆ ಇದು? ಎಮ್ಮಿಗೆ ಬರ್ತದ, ಹೋರಿಗಳಿಗೆ ಬರ್ತವ, ಕುರಿಗೆ ಬರ್ತದ, ಎಲ್ಲಕ್ಕೆ ಬರ್ತದ. ನಮ್ಮಲ್ಲಿ ಭೀ ಕುರಿಗಳಲ್ಲ, ಇದೇ ಯೂಸ್ ಮಾಡ್ತೇವೆ.
एक से भी जरा कम तो।
ಜಸ್ಟ್ ಗೈಸ್ ನೋಡ್ರಿ, ಬಂದಿದ್ದೆವು ಪ್ರೆಸೆಂಟ್ Humnabadದಾಗ ಇದ್ದೆವು. ರಾಜರಾಜೇಶ್ವರಿ Tample ಫಸ್ಟ್ ಹತ್ತ ನಮಗ. ಅಂಡ್ ಇದು ತೋರಿಸ್ತೀನಿ. ಇಲ್ಲಿ ಎಲ್ಲರೂ ಬಂದು ಹೋಗ್ತಾರೆ. ಬಟ್ ಏನಪ್ಪ ಅಂತಂದ್ರೆ ನಾ ಅಂತೂ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿನಿ. ಅಂಡ್ ಏನಪ್ಪ ಅಂತಂದ್ರಲ್ಲ, ಇಲ್ಲೆಲ್ಲ ಸೀರಿಯಲ್ ಏನು ಆಕ್ಟರ್ ಇರ್ತಾರೆ ನೋಡ್ರಿ, ಧಾರಾವಾಹಿದವರು ಎಲ್ಲ ನೋಡಿರ್ಬೇಕು ನೀವು. ಸ್ವಲ್ಪ ನಾ ಧಾರಾವಾಹಿದು ಫೋಟೋ ಹಾಕ್ತೀನಿ ಮ್ಯಾಗ. ಅವರೆಲ್ಲ ಇಲ್ಲಿ ಬಂದು ಹೋಗ್ಯಾರ ಈ ಗುಡಿಗೆ. ದೊಡ್ಡ ದೊಡ್ಡ ಪ್ರೋಗ್ರಾಮ್ ಇವೆಂಟ್ ಇಕ್ತಾರ, ಅವರೆಲ್ಲ ಈ ಗುಡಿಗೆ ಬಂದು ಹೋಗ್ಯಾರ. ರಾಜರಾಜೇಶ್ವರಿ Tample ಬಂದಿದ್ದೆವು. ಹೊಸನಿಕ ಇಲ್ಲಿ ಬರ್ದಿಂದ ಕಾಣ್ತದ ರಾಜರಾಜೇಶ್ವರಿ Tample. ಅಂಡ್ ಈ ಕಮಾನ್ ಅದ ರೀ. ಕಮಾನ್ ಒಳಗೆ ನಾವು ನೋಡ್ಬೇಕು, ಒಳಗೆ ಹೋಗ್ಬೇಕು. ಇಲ್ಲಿಂದ ಆ ಗುಡಿ ನಿಮ್ಗೆ ಅಲ್ಲಿ ಕಾಣ್ತದ. ಗುಡಿಗೆ ಬಂದೀನಿ. ಗುಡಿ ಒಳಗೆ ಯಾಕಡೆಯಿಂದ ಎಂಟರ್ ಆಗ್ಬೇಕಂತ ಗೊತ್ತಾಗಲ್ಲ ಹೊಂಟದ. ಹೊಸ ಮಂದಿ ಹಂಗದ. ಫಸ್ಟ್ ಟೈಮ್ ಬಂದಿದ್ದೆವು. ಆ ಫಸ್ಟ್ ಟೈಮ್ ಬಂದ ಸಲಕ್ಕೆ ಅಸ್ಕಸ್ತಿ ಹೇಳ್ತೀನಿ, ಎಲ್ಲಿ ಭೀ ಹೋಗೋಲ್ಕಿಂತ ಮೊದಲಲ್ಲ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು, ಅದ್ರ ಬಗ್ಗೆ ಅಲ್ಲಿ ವಿಸಿಟ್ ಮಾಡ್ಬೇಕ್ರಿ. ಹಿಂಗೆ ಫಸ್ಟ್ ಟೈಮ್ ಬಂದಿರಲ್ಲ, ಯಾಕಡೆಯಿಂದ ಹೋಗ್ಬೇಕು ಯಾಕಡೆಯಿಂದಿಲ್ಲ. ಆ ಗುಡಿದ ಹೊರಗಿನ ಬರ ಎಂಟ್ರಿ ಇರ್ತದೆ, ಆ ಕಡೆಗೆ ಹೋಗೋದಂದ್ರೆ ಅವ್ನು ಉಲ್ಟಾ ಇದ್ದಿರ್ತಾರ ಏನಂತ್ರಿ. ಏನಂತಂದ್ರೆ ಫಸ್ಟ್ ಒಳಗೆ ಹೋಗೋಲ್ಕಿಂತ ಮೊದಲು, ಒಳಗಂತೂ ಹೋಗ್ರಿ, ಆ ಕಡೆಯಿಂದ ಹೋಗ್ರಿ. ಒಳಗೆ ಹೋಗೋಲ್ಕಿಂತ ಮೊದಲು ಟ್ಯಾಂಕಿ ಕಾಣ್ತದ, ಕೈ ಕಾಲು ತೊಳ್ಕೊಂಬರ್ರಿ, ಒಳಗೆ ಹೋಗ್ರಿ. ಯಾಕಂದ್ರೆ ಯಾಕಡೆಯಿಂದ ಯಾಕಡೆಯಿಂದ ಬಂದಿದ್ದೇವೆ, ಹಂಗೆ ಹೋಗ್ಬಾರ್ದು ಒಳಗೆ. ಜರ ಚಲೋ ತೊಳ್ಕೊ, ಪೂರಾ ಕರ್ರ ಕಾಣತ್ತೆ. ಈಗ ನೋಡ್ರಿ ಇಲ್ಲಿ ಕಾಣ್ತದ ಆ ಕಮ್ಮನ್ ನಿಮ್ಗೆ ಕಾಣ್ತದ ನೋಡ್ರಿ. ಆ ಕಮ್ಮಲ್ಲಿಂದ ನಾವಿಲ್ಲಿ ಒಳಗೆ ಬಂದಿದ್ದೇವ್ರಿ. ಅಲ್ಲಿಂದು ಇಲ್ಲಿ ತನಕ ಬಂದಿದೆ. ಅಲ್ಲಿ ಗಾಡಿ ಎಲ್ಲದ ಗೊತ್ತು ನಮ್ದು, ಅಲ್ಲಿ ಪಾರ್ಕ್ ಮಾಡಿದೇವೆ ಕಾಣ್ತದಾಗ, ಅಲ್ಲಿ ಪಾರ್ಕ್ ಮಾಡಿದೆವು ಗೊತ್ತು. ಮಾರಿ ತೊಳ್ಕೊಂಡು ಇಲ್ಲಿಂದ ಒಳಗೆ ಹೋಗೋದ್ರಿ. ಈಗ ಇಲ್ಲಿ ಚಡಿ ಕಾಣ್ತಾವ, ಇಲ್ಲಿಂದ ಒಳಗೆ ಹೋಗೋದ. ಅಂಡ್ ಮೇನ್ ಗುಡಿ ನಿಮ್ಗೆ ಅಲ್ಲಿ ಕಾಣ್ತದ. ಇದೇ ನೋಡ್ರಿ, ಇಲ್ಲಿ ಯಾಕೆ ದೊಡ್ಡ ಇವೆಂಟ್ ಆಯ್ತಾ ಗೊತ್ತದ ನಿಮ್ಗೆ? ಇಲ್ಲಿ ಭಾಳ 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 ದೊಡ್ಡ ಗ್ರೌಂಡ್ ಕಾಣ್ತದ ರೀ. ಭಾಳ ದೊಡ್ಡ ಗ್ರೌಂಡ್ ಅದ. ಅದ್ರ ಸಲಕಂತೂ ಎಲ್ಲರೂ ಇಲ್ಲಿ ಬರ್ತಾರೆ. ಎಲ್ಲ ಆಕ್ಟರ್ಗಳು ಬಂದು ಹೋಗ್ಯಾರ. ಅಂಡ್ ಸೀರಿಯಲ್ದವ್ರು ಯಾರೆಲ್ಲ ಎಲ್ಲರೂ ಬಂದು ಹೋಗ್ಯಾರ ಇಲ್ಲಿ. ಮಾರಿ ತೊಳ್ಕೊಂಡಿದ್ದೆವು, ಮಾರಿ ತೊಳ್ಕೊಂಡು ಒಳಗೆ ಹೋಗ್ಬೇಕಂತ ಲತ್ತಿದ್ದೆವು. ಹೊರಗಿಂದ ನೋಡ್ರಿ ಹೆಂಗೆ ಕಾಣ್ತದ ಸೀನಿಕ ನಿಮಗೆ, ಈ ಟೈಪ್ ಕಾಣಿಸ್ತದ ಈಗ.
ಆ್ಯಂಡ್ ಇಲ್ಲಿ ಹೆಂಗದ ಗೊತ್ತದ, ಫೋಟೋ ಗೀಟೋ ಹೊಡ್ಕೊಳಕ್ಕೆ ಭಾರಿ ಅದ ರೀ ನಾಡ. ನೀವು ದಿನ ಒಂದು ಟೂರಿಸ್ಟ್ ಇದ್ರಿ ಅಪ್ಪ ಅಂತಂದ್ರೆ ಇದೊಂದು ನೋಡೋ ಪ್ಲೇಸ್ ಅದ. ಲಾಸ್ಟ್ ಟೈಮ್ ಏನು ವಿಡಿಯೋ ಹಾಕಿದ್ದಿಲ್ಲ ರೀ ನಾ, ಅದು ಬೀದರ್ ಫೋರ್ಟ್ ಹಾಕಿದ ಆ್ಯಂಡ್ ಗುರುನಾನಕ್ದು ಹಾಕಿದ, ಅಲ್ಲಿಂದ ಹೋಗಿದ. ಬಟ್ ಒಂದು ಹೇಳಕ್ಕೆ ನಾನು ನೆನಪು ಹೋಯ್ತ್ರಿ, ಅಲ್ಲಿ ಏನಂತಂದ್ರಲ್ಲ ನಮ್ದೇನು ಕನ್ನಡ ಮೂವಿ ಏನು ಅವ ನೋಡ್ರಿ, ಜಾಸ್ತಿ ಕನ್ನಡ ಮೂವಿ ಶೂಟ್ ಆಗ್ಯಾವ್ರಿ ಅಲ್ಲಿ. ಆ ಜಾನು ಪಿಕ್ಚರು, ಆಮೇಲಿಂದ ಸಂಜು ಮತ್ತು ಗೀತಾ, ಆಮೇಲಿಂದ ಹಿಂದಿ ಪಿಕ್ಚರು ಭಾಳ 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 ಅಲ್ಲಿ ಶೂಟ್ ಆಗ್ಯಾವ. 45ಕ್ಕಿಂತ ಹೆಚ್ಚಿಗೆ ಪಿಕ್ಚರ್ಗಳಲ್ಲಿ ಶೂಟ್ ಆಗ್ಯಾವ್ರಿ ಎಲ್ಲ ಲ್ಯಾಂಗ್ವೇಜ್ದಾಗ, ತೆಲುಗು, ಹಿಂದಿ, ಕನ್ನಡ ಎಲ್ಲ ಪಿಕ್ಚರ್ ಶೂಟ್ ಆಗ್ಯಾವ. ಬಟ್ ಅದು ಹೇಳಕ್ಕೆ ನನಗೆ ನೆನಪು ಹೋಯ್ತು. ಆ್ಯಂಡ್ ಸ್ವಲ್ಪ ನಾ ಹೇಳಿನಿ, ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಬಿಟ್ಟಿನಿ, ಗೋಲ್ಡನ್ ದೀಪಕ್ ಅಂತ ಸರ್ಚ್ ಮಾಡ್ರಿ, ನಿಮ್ಗೆ ಅಲ್ಲಿಂದ ಕಾಣ್ತದ. ಇಲ್ಲಿಂದ ಹೋಗೋದು ಕಾಣಿಸ್ತದೆ, ಇಲ್ಲಿಂದ ಬರ್ರಿ, ಅಲ್ಲಿ ನೋಡ್ತೀರಿ ಹೋಗಿ. ಸೊ ಅಲ್ಲಿ ಹೋಗಿ ನೋಡ್ಬೇಕಂತಲತ್ತಾರ. ಆ್ಯಂಡ್ ಕ್ಯಾಮ್ರಾ ಬಂದ್ ಮಾಡಲ್ಲ, ನಿಮಗೆ ಭೀ ತೋರಿಸ್ತೆ, ನಾವು ಭೀ ನೋಡ್ತೇವೆ. ಇದು ಗ್ಲೋಬಲ್ ಹೆಂಗೆ ಕಾಣ್ತದ ಸರ್ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಯಾಕಂತಂದ್ರೆ ನಾವು ಹಾಕೊಂಬಲ್ ಹಾಕೊಂಬಲ್ ಅಂದ್ರೆ ಬೇಕಾ ಇವ್ರೇ ಹಾಕಲ ಕೊಟ್ರಿಕ, ಇವ್ರು ಹಾಕಲ ಕೊಟ್ರೆ ನಾಚಲದಂತ ಅವಶ್ಯ. ಇಲ್ಲಿ ನೋಡ್ರಿ ಹೆಂಗೆ ಕಾಣ್ತದೆ ಇಲ್ಲಿ ಮೂರ್ತಿ ಅವ್ರಿ ದೇವ್ರದ್ದು. ಆ್ಯಂಡ್ ಹೊರಗೆ ಏನಪ್ಪ ಅಂತಂದ್ರೆ ಪೂರ ಗ್ಲಾಸ್ ಅದ ರೀ, ಕಾಂಚಿನ ಹಾಕ್ಯಾರ ಪೂರ. ಭಾಳ ಹೋಪ್ಲೆ ಇಲ್ಲೇನೋ ಇಲ್ಲ, ಎಲ್ಲ ಇಲ್ಲಿಂದ ಹೊರಗಿಂದ ಗಲ್ಲ ಹಾಕಲ ಕೊಟ್ರಲ್ರಿ. ಸಣ್ಣ ಹೋಲ್ ಕಾಣ್ತದ. ಇಲ್ಲಿಂದ ನಿಮ್ಮಲ್ಲಿ ಎಷ್ಟು ಅದಾವ ಅಷ್ಟು ಹಾಕಬೇಕು. ನಿಮ್ಮ ಮನ್ಸಲ್ಲಿ ನಿಮಗೆ ಎಷ್ಟು ಅನಿಸ್ತದ ಅಷ್ಟು ಹಾಕ್ಬೇಕು. ಎಷ್ಟು ಅಂದ್ರೆ ಅಷ್ಟು ನಿಮ್ಮಲ್ಲಿ 1000 ರೂಪಾಯಿ 1000 ರೂಪಾಯಿ ಹಾಕಲತ್ತಿಲ್ಲ. ಎಷ್ಟಪ್ಪ ಅಂತಂದ್ರೆ ನಿಮ್ಮ ಮನ್ಸಲ್ಲಿ ನಿಮಗೆ ಎಷ್ಟು ಹಾಕ್ಬೇಕು ಅನ್ಸುತ್ತೆ ಅಷ್ಟು ಹಾಕಬೇಕು. ಆ್ಯಂಡ್ ಇಲ್ಲಿ ಬಾಜು ಇನ್ನೊಂದು ಏನೋ ಬಿಲ್ಡಿಂಗ್ ಕಾಣ್ತದ ರೀ, ಅದು ಏನದನೋ ಗೊತ್ತಿಲ್ಲ ನನಗೆ ಬಿ. ಕಾಲೇಜ್, ಹಾಂ ರೈಟ್, ಕಾಲೇಜ್ ಗಿಲೇಜ್ ಏನಾರ ಇದ್ದಿರ್ಬೋದು. ಇಲ್ಲಿ ಕೆಳಗಿನ ತೋರಿಸ ನಿಮ್ಗೆ ಫಸ್ಟ್ ನಾ ಮ್ಯಾ ಹೋಗ್ರಿ. ಆ್ಯಂಡ್ ಇಲ್ಲಿ ಸೈಡಿಗೆ ನೋಡ್ರಿ ಈಗ ಮನೆ ಕಾಣ್ತಾವ ಕೆಳಗೆ. ಈ ಗುಡಿ ಇದ್ದವ್ರಿಗೆ ಇದಿರ್ಬೋದು, ಗುಡಿ ವ್ಯವಸ್ಥೆ ಯಾರು ಮಾಡ್ತಾರಲ್ಲ, ಯಾರು ನೋಡ್ಕೋತಾರಲ್ಲ ಅವ್ರ ಸಲುವಾಗಿ ಇದಿರ್ಬೇಕು. ನೋಡ್ರಿ ಈಗ ಪೂರ ಹೆಂಗಾಗ್ಯದ ಈಗ ಗುಡಿ ಬಲ್ಲಿ ಈ ರೀತಿ ನೀರು ಇದ್ರ ಮಚ್ಚರು ಅವು ಇವು ಪೂರ ಗಲೀಜ್ ಹೋಯ್ತದ. ಇವು ನೀರಿಗೆ ಕ್ಲೀನ್ ಮಾಡ್ಬೇಕು ರೀ, ಹೆಂಗಾರ ಮಾಡಿ ಕ್ಲೀನ್ ಮಾಡಿಸ್ಬೇಕು. ನೇಚರ್ ಚಲೋ ಅದ ನೋಡ್ಲಕ್ಕ ಇಲ್ಲಿಂದ ಬಿ. ಬಟ್ ಇಷ್ಟೇ ನನಗೊಂದು ಇಲ್ಲಿ ಇದು ಅನಿಸ್ತು, ನೀರು ಗಲೀಜಾಗ್ಯಾವ ಹೆಂಗಿರ್ಬಾರ್ದು. ಗುಡಿ ನೋಡಕ್ಕೆ ಎಷ್ಟು ಭಾರಿ ಅದ, ಗುಡಿ ಬಲ್ಲಿ ನೀವು ಒಂದು ಸ್ವಲ್ಪ ಥೋಡೆ ಗಲೀಜಿಗ್ದಿರಲ್ಲ ಪೂರಾ ಅದು ಖರಾಬಿ ಅನಿಸ್ತದೆ. ನಡ್ದೀನಿ ರೀ, ಮ್ಯಾಗ ನಡ್ದೀನಿ. ಅವ್ರು ನನಗಿಂತ ಮುಂದೆ ಉಳತಾರೆ ಯಾಕೋ, ಅವ್ರಿಗೆ ನೋಡೋಕೆ ಕಾಯ್ಸ್ ದಬಸದ ಅದ್ರ ಸಲುವಾಗಿ. ಕೋ ನಾಯಿ ಅಂಜ ನಡ್ದತ್ ನನಗೆ. ಆ್ಯಂಡ್ ನಮಗೆ ಮತ್ತೆ ಅಂಜಿಸತ್ತಿಗೆ ನಾ ಮತ್ತೆ ಇಲ್ಲೊಂದು ಮಕ್ಕಳ ನೋಡ್ರಿ ಕುಂಡ್ರ ಕುಂಡ್ರ ನೀ ಕಾಣ್ಲತ್ತಿಲ್ಲ ನಾವು. ಗಣಪತಿ ಮೂರ್ತಿ ನೋಡ್ರಿ
ಫಸ್ಟ್ ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಗಣಪತಿ ಮೂರ್ತಿ ಈ ಟೈಪ್ ಕಾಣಿಸ್ತದ, ಭಾಳ ಹಳೇದು ಮೂರ್ತಿ ಕಾಣಿಸ್ತದ ರೀ ಇದು ಬಿ. ಆ್ಯಂಡ್ ಫಸ್ಟ್ ಟೈಮ್ ಬಂದಿನಿ ಹುಡ್ಗನ ಗೊತ್ತಿಲ್ಲ ನನಗೆ ಬಿ. ನಾ ಎಲ್ಲೆಲ್ಲಿ ನಡ್ದೀನಿ ನೋಡ್ರಿ, ಇದೊಂದು ನೆನಪಿಕೋರಿ, ಎಲ್ಲೆಲ್ಲಿ ನಡ್ದೀನಿ ಎಲ್ಲ ಫಸ್ಟ್ ಟೈಮೇ ನಡ್ದೀನಿ. ಯಾಕಂತಂದ್ರೆ ಯಾಕಡೆ ಬಿ ಓಡಾಡಿಲ್ಲ. ಇದು ಕೆಳಗಿಂದ ಇಳೋದು, ಇದು ಮ್ಯಾಗಿಂದ ಇರೋದು ಕಡೆಯಿಂದ. ಈಗ ಎಲ್ಲ ಕಮ್ಮಿ ಆಗ್ರಿ. ಮೇನ್ ಗುಡಿ ತೋರ್ಸೋದು ನಿಮ್ಗೆ ಒಳಗಿಂದು. ಅದೇನು ಹೊಡ್ಲತ್ತಿದ್ದೀವಿ, ಬೆಲ್ ಹೊಡ್ಲತ್ತಿದ್ದೀವಿ.
ಗಂಟೆ ದರ್ಶನ ಮಾಡ್ಬೇಕಲ್ಲ.
ಒಳಗೆ ಬಿ ಜನ ಕಾಣ್ತಾರೆ ನಿಮ್ಗೆ. ಸೊ ಈ ಟೈಪು ಹಿಂಗದ ರೀ. ಈಗ ಹೊರಗಿಂದ ಪೂರಾ ವ್ಯೂ ಅದ ನೋಡ್ರಿ, ಈ ಟೈಪ್ ಕಾಣ್ತದೆ ಈಗ ನಿಮಗೆ. ಇಲ್ಲಿ ನೋಡ್ರಿ, ಅದು ಕಮನ್ ನಿಮ್ಮನ್ನು ತೋರಿಸಿ ನೋಡ್ರಿ, ಕೈಲಿ ಕಾಣ್ತದ ನೋಡ್ರಿ. ಆ್ಯಂಡ್ ಒಳಗಿನ ಸೈಡ್ ಗುಡಿ ಹೆಂಗೆ ಗೊತ್ತು, ಮೇನ್ ಗುಡಿ ಅಂದ್ರೆ ನೋಡೋದಪ್ಪ ಅಂತಂದ್ರೆ ಮೇನ್ ಇದು ರೀ ಒಳಗಿಂದ ಎಲ್ಲ ನೋಡ್ರಿ. ಒನ್ ಬೈ ಒನ್ ನಿಮಗೆಲ್ಲ ಮೂರ್ತಿ ಕಾಣ್ತೇವೆ ದೇವ್ರದು.
ಸ್ವಲ್ಪ ಪಾಲ್ಕಿ ಅದ ಇದು. ಸೊ ಇದ್ರೊಂದು ಜಾತ್ರೆ ಟೈಪ್ ಆಯ್ತದ್ರಿ, ಅವು ಮಾಡ್ತಾರ. ಸ್ವಲ್ಪ ಮುಂದೆ ತೋರಿಸ್ತೀನಿ. ಸೊ ಒಳಗಿನ ದೇವ್ರು ನೋಡ್ರಿ, ಈ ಟೈಪ್ ಕಾಣಿಸ್ತಾರೆ. ಬ್ಲರ್ ಆಗ್ತದೆ ರೀ ಕ್ಯಾಮ್ರಾ. ಈ ಟೈಪ್ ಅದ ರೀ. ಒಳಗಿಂದ ನಿಮ್ಗೆ ಹೆಂಗದ ಗೊತ್ತು, ಈ ಟೈಪ್ ವ್ಯೂ ಕಾಣ್ತದೆ ರೀ. ಯಾರು ಬಂದಿಲ್ಲ ಅವ್ರಿಗೆ ನಾ ತೋರ್ಸ್ಲಕತ್ತೀನಿ. ಸೊ ಈ ಟೈಪ್ ಗುಡಿ ಅದ ಇದು. ಆ್ಯಂಡ್ ಏನಪ್ಪ ಅಂತಂದ್ರೆ ಹಿಂದೆ ಭೀ ನೋಡೋ ಪ್ಲೇಸ್ ಏನದ ರೀ ಇಲ್ಲಿ ಕೆಳಗೆ. ಈ ಕಡೆ ಕೆಳಗೆ ಹೆಂಗೆ ಗೊತ್ತು, ಕೂಳಕ್ಕೆ ಜಾಗ ಅದ. ಆಮೇಲಿಂದ ಕೂಳಕ್ಕೆ ಜಾಗ ಕಡೆ ಭೀ ಅದ ರೀ. ಅಲ್ಲಿ ಸ್ವಲ್ಪ ಹೆಂಗದ ಗಾರ್ಡನ್ ಟೈಪ್ ಮಾಡ್ಯಾರ ಪೂರ. ಹಿಂದೆ ಏನದ ಪೂರ ಅಲ್ಲಿ ಕನ್ಸ್ಟ್ರಕ್ಷನ್ ಕೆಲಸ ನಡದ, ಹಿಂದೆ ಮನೆಗಳು ಕೆಲಸ ನಡದ. ಪೂರ ಹೆಂಗೆ ಗೊತ್ತು, ಪೂರ ಗ್ರೌಂಡ್ ಕಾಣ್ತದೆ ಪೂರ ನಿಮ್ಗೆ ಹಿಂದಿನ ಪೂರ. ಆ್ಯಂಡ್ ಅದ್ರ ಸಲುವಾಗಿ ಇಲ್ಲೆಲ್ಲ ಏನಪ್ಪ ಅಂತಂದ್ರೆ ಎಲ್ಲ ಸೀರಿಯಲ್ ಏನು ಆ್ಯಕ್ಟರ್ಗಳಲ್ಲ, ಅದ್ರ ಸಲುವಾಗಿ ಇಲ್ಲಿ ಬರ್ತಾರ. ಒಂದೇನೋ ಇವೆಂಟ್ ಇರ್ತದ, ಇವೆಂಟಿನ ಸಲಕ ಬರ್ತಾರ. ಒಂದು ನೋಡೋ ಪ್ಲೇಸ್ ಏನದಪ್ಪ ಅಂತ. ಇದು ಗುಡಿ ಮಗ್ಲಾಗಿಂದ ಅದ ರೀ. ಇಲ್ಲಿ ಎಲ್ಲಿ ಬಂದು ಕುಂತಿಲ್ಲ ಗುಡಿ ಮಗ್ಲಾಗ. ಆ ಕಡೆ ಭೀ ತೋರಿಸ್ತದ, ಬಟ್ ಅಲ್ಲಿ ಯಾರೋ ಕುಂತಾರ, ಒಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಸ್ ಮಗನ. ಏನೋ ಅವ್ರು ಯಾರೋ ಗೊತ್ತಿಲ್ಲ. ಅಸಲಕ್ ನಾ ಕ್ಯಾಮ್ರಾ ತರಬಾರ್ದಂದ ಅಸಲಕ್ ನಾ ತೋರ್ಸತಿಲ್ಲ. ಎಲ್ಲರದು ಪಾಪ ಪ್ರೈವೇಟ್ ಇತ್ತು, ಅದ್ರ ಸಲಕ್ ನಾ ತೋರ್ಸಲ ಹೊಂಟೀನಿ. ಈ ಟೈಪ್ ಕಾಣಿಸ್ತದೆ ಕೈ ಕಡೆ. ಹಿಂಗೆ ಸೀದಾ ಏನದ ನೋಡ್ರಿ ಪೂರಾ ಇದು ಗುಡಿದು ರೌಂಡಿಂಗ್ ಕಾಣ್ತದೆ ರೀ. ರೌಂಡ್ ಹೊಡೆ ಪ್ಲೇಸ್ ಅದ ಅಲ್ಲಿ. ಅಂಡ್ ಈ ಟೈಪ್ ಇಲ್ಲಿ ಕಾಣ್ತದೆ ನಿಮಗೆ. ಇಲ್ಲಿನ ಗುಡಿ ಸಣ್ಣ ಗುಡಿ ಕಾಣ್ತಲ್ಲ, ಇದು ಮೇನ್ ಗುಡಿ ನೋಡ್ರಿ. ಈ ಮೇನ್ ಗುಡಿ ಕೆಳಗಿದೆ ಸಣ್ಣ ಗುಡಿ ಕಾಣ್ತದೆ ರೀ. ಹೆಂಗೆ ಅನ್ಸತ್ತದ ಇಬ್ಬರಿಗಿಲ್ಲ ಬಂದು?
ಚಲೋ ಅನ್ಸ್ಲತ್ತದ್ರಿ ಗಾಯ್ಸ್.
ನಮಗಾರ ಚಂದ ಅನ್ಸ.
ಖರೆ ಯಾವಾರ ಬಂದಿರಿ? ಫಸ್ಟ್ ಟೈಮ್ ಬಂದಿರಿ?
ಫಸ್ಟ್ ಟೈಮ್ ಬಂದ್ಯಾರ, ಫಸ್ಟ್ ಟೈಮ್ ಬಂದ್ಯಾರ್ರಿ.
ಇದಕ್ಕಿಂತ ಮೊದಲು ಹೋಗಿದ್ದೆಲ್ಲ ಬೀದರ್ಗೆ ಹೋಗಿದ್ದೆವು. ಆ್ಯಂಡ್ ಇವ ಭೀ ಹೆಂಗದ ಬೀದರ್ ಫೋರ್ಟಿಗೆ ಫಸ್ಟ್ ಟೈಮಿಗೆ ಬಂದನ್ರಿ ಶೇಷಿ. ಅವತ್ತು ಮೂಡಿದ್ದಿಲ್ಲ ನಮ್ದು ಹೋಗ್ಲಕ್ಕ, ಬಟ್ ಹೆಂಗಂತಂದ್ರು ಹಾಗೆ ಆಯಿತು ಹೋದೆವು.
ಹೋಗಿ
ಬಟ್ ಇನ್ನೂ ಬರಬರ್ ಆಗಿಲ್ಲ ರೀ ಬ್ಲಾಗ್ ನನಗೆ ಅನ್ಸ್ಲಕತ್ತದ. ಬ್ಲಾಗ್ ಅದು ಚಲೋ ಆಗಿಲ್ಲ ಹುಡ್ಕನ. ಅಲ್ಲಿ ಏನೇನೋ ಸೀನ್ಗಳು ಇದ್ವು ಎಲ್ಲ ಹೇಳಪ್ಲೆ, ಬಟ್ ಅದೆಲ್ಲ ನಿಮಗೆ ನಾ ಹೇಳಿಲ್ಲ. ನೆಕ್ಸ್ಟ್ ಟೈಮ್ ಏನು ಹೋಯ್ತಿಲ್ಲ ಪೂರಾ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಅಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಬಟ್ ಏನಪ್ಪ ಅಂತಂದ್ರೆ ಅದೇ ಸಲಕ್ಕೆ ಹೆಂಗದ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಫಾಲೋ ಮಾಡ್ಕೋಬೇಕೆಲ್ಲ ನೆಕ್ಸ್ಟ್ ವಿಡಿಯೋ ಸಲುವಾಗಿ. ಗೈಸ್ ಫೈನಲಿ ನೋಡ್ರಿ ಒಳಗಿನ ಬ್ಲಾಗ್ ಪೂರಾ ಕಂಪ್ಲೀಟ್ಲಿ ನಿಮ್ಮನ್ನ ತೋರಿಸ್ದ. ಆ್ಯಂಡ್ ನೋಡ್ರಿ ಇಲ್ಲಿ ನಿಂತೀಗ ಈ ನಡ ನಿಂತಿ ಪೂರಾ ಒಳಗಿನ ಹೆಂಗದ ಗೊತ್ತದ ಗುಡಿದು ತೋರಿಸ್ತೀನಿ ಇಲ್ಲಿ ನೋಡ್ರಿ. ಈಗ ಈ ಟೈಪ್ ಕಾಣ್ತದ ರೀ ಗುಡಿ. ಓಕೆ, ಸೊ ಒಳಗಿನ ಗುಡಿ ಅಂತೂ ಹಿಂಗದ. ಸ್ವಲ್ಪ ನಾ ಹೊರಗಿನ ತೋರಿಸ್ತೀನಿ ಹೆಂಗದ ಅಂತ.
ಅಣ್ಣ, ಈ ಕಡೆಯಿಂದ ಈ ಕಡೆ ಬಾ.
ಯಾಕಡೆ
ಈ ಕಡೆ ಹಿಂದಿಂದ ಹಾಕಿ ಮುಂದಿನ.
ಈ ಕಡೆಯಿಂದ ಹೋಗ್ರಿ. ಸೊ ನಮ್ಮ ಪ್ರಶಾಂತ್ ನಮಗೆ ಗೈಡೆನ್ಸ್ ಕೊಡತ್ತಾರ, ಯಾಕಂತ ನನಗೆ ಗೊತ್ತಿಲ್ಲ. ಆಮೇಲೆ ಫಸ್ಟ್ ಟೈಮ್ ಬಂದಾಗ ಅಂದ್ರೆ ಅವ್ನಿಗೆ ಹೆಂಗೆ ಗೊತ್ತಾಯ್ತು?
ಬಟ್ ಅಣ್ಣ, ನಾ ಇದು ಮೂರನೇ ಕೆಪ್ಪೆ ಅದ ಇಲ್ಲಿ ಬರೋದು.
ಮೂರನೇ ಕಿಪಿ ಬಂದಿವಿ ಮತ್ತು ನಮಗೆ ಫಸ್ಟ್ ಟೈಮ್ ಅಂತ ಹೇಳ್ತಿ.
ಹಾಂ ಅಣ್ಣ, ನೀ ಕೇಳದಿ ಅದಕ್ಕೆ ಫಸ್ಟ್ ಟೈಮ್ ಅನ್ಸ.
ಇವ ನೋಡ್ರಿ ಒಳಗೆ ಮಗ ನಮಗೆ ಗದ್ದರಿ ಮಾಡ್ಲತ್ತನ. ಹಾಂ ಮತ್ತೆ
ಗದ್ದರಿಲ್ಲ. ನಾ ಶಶಿಕಾಂತ್ ಅಣ್ಣ ಹೇಳ್ದ ಅವಾಗೆ.
ಹಾಂ
ಹಾಂ ಅಣ್ಣ, ನಾ ಇದು ಮೂರನೇ ಕೆಪ್ಪೆ ಅದ ಬರೋದ ಅಂತಂದನ. ಹಾಂ, ದೋಸ್ತರು ಸಂಗಟ ಅಣ್ಣ, ಕಾಲೇಜ್ ಇಲ್ಲೇ ಜೂನಿಯರ್ ಕಾಲೇಜ್ ಹೋಗ್ತೀನಿ.
ನೀ ಯಾರು ಸಂಗಡ ಬಂದಿದ್ದಿ ಪೈಲೆ? ಹೌದು, ಹಾಂ ಇವ ಕಾಲೇಜ್ಗೆ ಬರ್ತಾನೆ ಇಲ್ಲಿ Humnabad ಕಲ, ಅದ್ರ ಸಲುವಾಗಿ ಇವ ಪೈಲೆ ಬಂದನಂತ.
ಹ್ಞೂ.
ನಾವು ಬಂದಿಲ್ಲ, ಅದ್ರ ಸಲುವಾಗಿ ಅಮ್ಮ ಹೇಳಕತ್ತಾರ. ಒಳಗಿಂದ ನಿಮ್ಗೆ ಹೇಳ್ದಲ್ಲ, ಹೊರಗೆ, ಸಾರಿ, ಹೊರಗಿಂದ ಹಿಂಗೆ ಕಾಣ್ತದ ಈಗ. ಎಲ್ಲ ಇಲ್ಲಿ ಖಾಲಿ ಇದ್ರ ಜಾಗ ಪೂರ ಖಾಲಿ ಇದೆ. ಏ ಪ್ರಶಾಂತ್, ಈ ಕಡೆ ಬಾ. ಇದು ಗುಡಿ ಇದು ತೋರ್ಸಂಬ ಮೂರ್ತಿ. ಅಂಡ್ ಕಿಲ್ಲೊಂದು ಮೂರ್ತಿ ನೋಡ್ರಿ, ನಿಮ್ಗೆ ಯಾವ ಟೈಪ್ ಕಾಣಿಸ್ತದಲ್ಲ, ಸ್ವಲ್ಪ ಅಲಾಗೆ ಕಾಣಿಸ್ತದ ಈಗ. ಇದು ಬಿ ನೋಡೋ ಪ್ಲೇಸ್ ಇಲ್ಲ. ಹಳ್ಳು ಬಾ.
ಅಣ್ಣ.
ಇಲ್ಲಿ ನೋಡ್ರಿ ಇದು ಈ ಟೈಪ್ ಕಾಣ್ತದ. ಇಲ್ಲಿ ನೋಡ್ರಿ, ಕೆಳಗಿಂದ ನಿಮಗೆ ಹೆಂಗದ, ನೀರು ಕಾಣಿಸ್ತವ್ರಿ ಇಲ್ಲಿಗ.
ನೀರಾಗೆಲ್ಲ ಹುಳ ಆಗ್ಯಾವ್ರಿ, ಹುಳ ಆಗ್ಯಾವ್ರಿ.
ನೀರಾಗ ಬಿ ಹುಳ ಆಗಿದಾವೆ ರೀ, ನೀರಾಗ ಬಿ ಹುಳ ಆಗ್ಯಾವ.
ಮೀನಾವರಿ.
ಆ್ಯಂಡ್ ಮೀನಾವರಿ ಕ ನೀರಾಗ.
ಮೀನಾವರಿ. ಇಲ್ಲ ನೋಡ್ರಿ, ತೋರ್ಸ್ರಿ.
ಅವು ಅಣ್ಣ, ಮೀನ ಇಲ್ಲ ಅವಕ್ಕೂ.
ಇಲ್ಲಿ ನೋಡ್ರಿ ಈಗ. ಹಾಂ.
ಅವು ಕಪ್ಪಿ ಮೀನವ, ಇನ್ನೂ ಸಣ್ಣವು.
ಅವು ಕಪ್ಪಿ ಮೀನಾ ಅಂತ್ರಿ. ನಮ್ಮ ಮೀನಾ ಯಾವು, ಕಪ್ಪಿ ಮೀನಾ ಯಾವು ಅಂತ ಅರ್ಥ ಆಗಲ್ಲ ಹೊಂಟದ ನಮಗೆ. ನಮ್ಮ ಪರ್ಗೊಳೆ ನಮಗೆ ಹೇಳ್ತಾರೆ ನೋಡ್ರಿ ಈಗ ಫೋನ್. ಸೊ ಈ ಟೈಪ್ ಇದು ಮೂರ್ತಿ ಕಾಣ್ತದ. ಚಲೋ ಅನಿಸ್ತು ಶಶಿ?
ಚಂದ ಅನ್ಸ್ಲತ್ತ.
ಚಲೋ, ಇಲ್ಲಿನಂತೂ ಕಂಪ್ಲೀಟ್ ಆಯಿತು. ಆ್ಯಂಡ್ ಏನಪ್ಪ ಅಂತಂದ್ರೆ ಈಗ ಅಲ್ಲೊಂದು ಮೂರ್ತಿ ಅದ ರೀ. ಅಲ್ಲಿ ಯಾರ್ದು ಮೂರ್ತಿ ಅದ ಪ್ರಶಾಂತ್? ಶಿವನ್ ಪಾರ್ವತಿ ಇರ್ಬೇಕಲ್ಲ?
ಅಲ್ಲಿ ಶಿವ ಪಾರ್ವತಿ ಗಣೇಶ ಅವರೆಲ್ಲ ಹರ.
ಹಾಂ, ಶಿವನ್ ಪಾರ್ವತಿ ಅವ್ರದ್ದು ಮೂರ್ತಿ ಅದ. ಆ್ಯಂಡ್ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ.
ಡಿಸೈನಿಂಗ್ ಸರಿಯಾಗ ಅದಲ್ಲಿ ಅಣ್ಣ.
ಇವರು ಯಾಕಂದ್ರೆ ಬಂದ್ರಲ್ಲ, ಇವ್ರು ಇದೇ ಕಿಟಕಿಟಿ ಫೋಟೋ ಫೋಟೋ ಫೋಟೋನೇ ಅಂತಾರೆ ನೋಡ್ರಿ ಈಗ. ಫೋಟೋನೇ ಇಸ್ಕೊಂತಾರ ಬರೀ. ಈಗಿನ ಟೈಮಿನಾಗ ಹೆಂಗದ, ಫೋಟೋ ಜಾಸ್ತಿ ಇಸ್ಕೊತಾರೆ, ವಿಡಿಯೋ ಕಮ್ಮಿ ಮಾಡ್ತಾರೆ ಮಂದಿ. ಈಗ ನಾನು ನಿಮಗೆ ಕೆಳಗಿನ ಮೂರ್ತಿ ತೋರಿಸ್ತೀನಿ ರೀ. ಇಲ್ಲಿ ಅದ ಶಿವ ಪಾರ್ವತಿನ ಮೂರ್ತಿ ಅಂತ ಹೇಳ್ದಲ್ಲ, ಇಲ್ಲಿ ತೋರಿಸ್ತೀನಿ. ಇದು ಡಿಸೈನ್ ಹೆಂಗೆ ಮಾಡಿದ ನೋಡಿ ಪ್ರಶಾಂತ್, ಕಟ್ಟಿಗೆ ಟೈಪ್ನಾಗೆಲ್ಲ.
ಅಣ್ಣ, ಸಿಮೆಂಟಿಂದ ಅಣ್ಣ ಇದು, ಕಡಿಗೆ ಟೈಪ್ದಾಗ, ಕಲ್ಲಿನ ಟೈಪ್ದಾಗ
ವಾ, ಭಾರಿ ಮಾಡ್ರ.
ಡೆಕೋರೇಷನ್ ಮಾಡ್ಯಾರ್ರಿ ಇದು.
ಸೊ ಇಲ್ಲಿ ನೋಡ್ರಿ ಹ್ಯಾ ಮಾಡ್ರಿ ಈಗ. ಇದು ಸಿಮಿಟಿಂದ ರೀ, ಸಿಮಿಟು ರೀತಿದ್ದ. ಬಟ್ ಇದಕ್ಕೆ ಡಿಸೈನಿಂಗ್ ನೋಡ್ರಿ ಹ್ಯಾ ಮಾಡ್ರ, ಒಂದು ಕಟ್ಟಿಗೆ ಟೈಪ್ ಅಂತ ಅನಿಸ್ತದ ನೋಡ್ರಿ ಈಗ.
ಅದು ಕಲ್ಲದ ಅಣ್ಣ, ಕಟ್ಟಿಗೆ ಡಿಸೈನ್.
ನೋಡ್ರಿ ಈಗ, ಬೆಸ್ಟ್ ಮಾಡ್ರಿ. ಇದೊಂದು ಭಾರಿ ಅನಿಸ್ತ ನನಗೆ. ಆ್ಯಂಡ್ ಮ್ಯಾಗ ನಡೆದಿನಿ, ಅವ್ರ ಮ್ಯಾಗ ಪೈಲಿನ ಹೋದ್ರು. ಈ ಟೈಪ್ ಅನಿಸ್ತದ. ಟೂರಿಸ್ಟ್ಗಳಿಗೆ ಭಾರಿ ಅದ ಇಲ್ಲಿ ಬಂದು ವಿಡಿಯೋ ಮಾಡ್ಲಕ್ಕ, ಶೂಟಿಂಗ್ ತೆಗಿಲಕ್ಕ, ಯಾವುದೇ ಒಂದು ಸೀರಿಯಲ್ ಆ್ಯಕ್ಟಿಂಗ್ ಮಾಡ್ಲಕ್ಕ ಎಲ್ಲ ಮಸ್ತ್ ಅದ ರೀ ಇಲ್ಲಿ ಬಂದು. ಆ್ಯಂಡ್ ನಾವು ನಿಮಗೆ ಹೇಳ್ದಲ್ಲ, ಆ ಕಮ್ಮಲ್ಲಿಂದ ಇಲ್ಲಿ ಒಳಗೆ ಬಂದಿದ್ದ. ಆ್ಯಂಡ್ ಆ ಕಡಿಂದು ಆ ಗುಡಿ ಕಾಣ್ತ ನೋಡ್ರಿ ಈಗ, ಅಲ್ಲಿಂದ ಒಳಗೆ ಹೋಗಿದ್ದೆ. ಅಲ್ಲಿ ಒಳಗೆ ನಿಮಗೆ ತೋರಿಸಿ ಹ್ಯಾಂಗಂತ. ಈ ಹಿಂದಿನ ಸೈಡ್ ಬಂದಿದ್ದೆವು, ಬಾಜು ರೀ, ಬಾಜು ಸೈಡ್ ಬಂದಿದ್ದೆವು. ಈ ಬಾಜು ಸೈಡಿಂದ ಏನು ಮೂರ್ತಿ, ಶಿವ ಪಾರ್ವತಿ ಮೂರ್ತಿ ಅಂತ ನಿಮ್ಗೆ ಹೇಳ್ದಲ್ಲ, ಈ ಟೈಪ್ ಕಾಣ್ತದೆ ಈಗ. ಇಲ್ಲಿ ನೋಡ್ರಿ ಈಗ. ಆ ಶಶಿ ಒಳಗೆ ಹೋದನ್ರಿ ನಮಗೆ ಬಿಟ್ಟೆ. ಈಗ ನನಗೆ ಇರ್ಲಾಕ ಈ ಕಡೆ ಬರ್ತಾ ಬಾಜು ಬರ್ಲಾಕ ಬರ್ತದಿಲ್ಲ, ಯಾಕಂದ್ರೆ ಸ್ವಲ್ಪ ದಮ್ ಇದ್ದೇವೆ ನಾವು. ಅದೇ ಮತ್ತೆ ಹ್ಯಾಂಗಾರ ಮಶಕ್ ಮಾಡ್ತೆ ಹಿಂಗೆ ಹೋಯ್ತೀರಿ ಈಗ ಒಳಗೆ ಬಂದ್ ನೋಡ್ರಿ. ಈ ಟೈಪ್ ಮೂರ್ತಿ ನಿಮಗೆ ಕಾಣಿಸ್ತದ. ಇದು ಯಾರು ಮಾಡ್ಯಾರೋ ಗಾಯ್ಸ್ ಗೊತ್ತಿಲ್ಲ, ಬಟ್ ಏಕ್ ನಂಬರ್ ಮಾಡ್ರಿ, ಮಸ್ತ್ ಅನ್ಸ್ಲಕತ್ತದ. ಚಲೋ ಮಾಡ್ಯಾರ ಮೂರ್ತಿ ಏಕ್ದಮ್. ಅಂಡ್ ಅವರು ಪಾರ್ವತಿ ಅಂಡ್ ಗಣಪತಿ, ಅವ್ರ ಇನ್ನೊಂದು ಮಗ ಕೃಷ್ಣ ಎಲ್ಲ ಅವರು.
ಕೃಷ್ಣನ, ಕೃಷ್ಣ. ಹಾ.
ಅವ್ರು ಯಾರು?
ಕುಮಾರಸ್ವಾಮಿ ನವಿಲ್ ಅದಲ್ಲ, ಕುಮಾರಸ್ವಾಮಿ.
ನೋಡ್ರಿ, ಆಯ್ತು ನೋಡ್ರಿ, ಇವ್ರದ್ದೆಲ್ಲ ಫೋಟೋ ಗೀಟೋ ಎಲ್ಲ ಕಂಪ್ಲೀಟ್ ಆಯ್ತು. ಆ್ಯಂಡ್ ಇನ್ನೇನು ತೋರ್ಸದ ಗೈಸ್?
ಅಲ್ಲಿ ಒಳಗೆ ಒಂದು ತೋರ್ಸದ ಗಣಪತಿ.
ಗೈಸ್ ಗೈಸ್ ಗೈಸ್, ಏನು ಗೈಸ್, ನಾವು ಜಾಸ್ತಿ ಆಯ್ತು ಗೈಸ್ ಗೈಸ್ ಅಂಬತ್. ಒಬ್ಬ ಅನ ರೀ ನಮ್ಮ ಈ ಕಡೆನವನೇನ ಅಂತ ತಾಲೂಕದವನೇ ನಮ್ಮ ಒಂದು ಹುಡುಗನ ಹುಡುಗ ಇರ್ತಾನ ಒಬ್ಬ ಸಣ್ಣ ಹುಡುಗನ. ಅವ ಗೈಸ್ ಇಲ್ಲಿ ಬಂದೇವ್ ಗೈಸ್, ಅಲ್ಲಿ ಬಂದೇವ್ ಗೈಸ್, ಚಾ ಕುಡಿದೇವ್ ಗೈಸ್, ಅವಣ ಗೈಸ್ ಗೈಸ್ ಅಂತಾವ್. ಅಂತ ಥೋಡೆ ಜನ ನನಗೆ ಹಂಗಸ್ತಾರ ಬಿರಿ, ಏನಪ್ಪ ನೀ ಅವಣ ಗೈಸ್ ಗೈಸ್ ಅಂತಿ, ಗೈಸ್ ನಾನು ಬಂದಿದೆ, ಗೈಸ್ ನಾ ಇಲ್ಲಿ ಬಂದಿದೆ. ಈ ಗೈಸ್ ಎಂಬ ಶಬ್ದ ಏನದಲ್ಲ, ಅದು ಬಿಟ್ಕೊಡ್ಬೇಕಾಗ್ತದೆ. ಎಲ್ಲರೂ ಹಂಗಸ್ಲಕತ್ತ ನಮಗೆ ಬ್ಯಾಡೇ ಬ್ಯಾಡ ಅದು ಶಬ್ದನೇ ಸುಮ್ಮನೆ. ಇದೊಂದು ಮತ್ತೇನು ಇನ್ನೊಂದು ಅದು ಹೆಚ್ಚಿಗೆ ಆಗೋಗಿದೆ ಆ್ಯಂಡ್ ಅಂಬೋದು. ಆ್ಯಂಡ್ ಮೊನ್ನೇನು ಬೀದರ್ ಫೋರ್ಟಿಗೆ ಹೋಗಿದ್ ನೋಡ್ರಿ, ಆ ಬೀದರ್ ಕಿಲಕ್ಕೇನು ಹೋಗಿದ್ ನೋಡ್ರಿ ಅಲ್ಲಿ, ಆ ಬೀದರ್ ಕಿಲಕ್ಕೆ ಹೋಗಿಂದ ಬ್ಲಾಗ್ ಏನು ಮಾಡಿ ನೋಡ್ರಿ, ಅದು ಪೂರಾ ಅದ್ರೊಳಗೆ ಪೂರಾ ಆ್ಯಂಡೇ ತುಂಬಾಗ್ಯಾವ, ಹೊಸು ಹೊಸು ಆ್ಯಂಡ್ ಒಳಗೆ ತುಂಬಾಗ್ಯಾವ.
ಗಾಯ್ಸ್, ಅಲ್ಲಿ ಗಾರ್ಡನ್ ಅದು ತೋರ್ಸಂಬರ್.
ಆ್ಯಂಡ್ ಅದ್ರೊಳಗೆ ನಾ ಎಷ್ಟು ಎಡಿಟಿಂಗ್ ಮತ್ತೆ ಆ್ಯಂಡೆ ನೋಡ್ರಿ, ಅದ್ರೊಳಗೆ ನಾ ಎಷ್ಟು ಎಡಿಟಿಂಗ್ ಮಾಡಿ ಅವೆಲ್ಲ.
ಅದು ಅದಣ್ಣ ಅನ್ಬಾರ್ದಂದ್ರ ಬಿ ಅಲ್ಲಾಗ ಬರ್ತದೆ ಅದು ಬಾಯಿಗೆ.
ಹೌದು ಹೌದು, ಅದು ಏನ ಪಾರ್ಟ್ಗಳು ಏನು ಕಟ್ ಮಾಡಿದ ನೋಡಿ ಎಲ್ಲ ಆ್ಯಂಡ್ ಅಂಬೋದು ಭಾಳ ಆ್ಯಂಡ್ಗಳು ಇದ್ವು, ಎಲ್ಲ ಕಟ್ ಮಾಡಿದೆ ನಾ. ಅದ್ರ ಸಲುವಾಗಿ ಜಾಸ್ತಿ ನಿಮಗೆ ಕಾಣಿಲ್ಲ. ಇಲ್ಲಿಂದ ಪೂರಾ ಗ್ರೌಂಡ್ ನೋಡ್ಕ ಹೆಂಗೆ ಕಾಣೋದು, ಪೂರಾ ಹಿಂಗೆ ಕಾಣ್ತದೆ ಈಗ.
ಕ್ರಿಕೆಟ್ ಆಡಕ್ ಭಾರಿ ಅದಾರ್ರಿ.
ಕ್ರಿಕೆಟ್ ಆಡಿಸ್ತಾರೆ ಇಲ್ಲಿ. ಇಲ್ಲಿ ಸೀಸನ್ದಾಗ ಟೂರ್ನಮೆಂಟ್ ಇರ್ತದೆ ನೋಡ್ರಿ, ಇವೆಲ್ಲ ಊರುಗಳದು ಆ ಟೂರ್ನಮೆಂಟ್ ಇಲ್ಲಿ ಆಡಿಸ್ತಾರೆ ರೀ.
ಇಲ್ಲಿ ಕೂಡಕ್ಕೆಲ್ಲ ಫೆಸಿಲಿಟಿ ಚೆನ್ನಾಗದ ವರ್ಷಗಳಿಗೆ.
ಗಣಪತಿ ನಮಃ.
ಇಲ್ಲಿ ನನಗೆ ಒಂದು ಪರ್ಸನ್ ಭಾಳ ಭಾಳ ಹೊಂಟದ್ರಿ. ಏನಂತಂದ್ರಲ್ಲ, ಒಂದು ನೇಚರ್ದಾಗೆಲ್ಲ ಎಡಿಟಿಂಗ್ ಅಪ್ಲೈ ಮಾಡಿಂದ್ರಿ ಮಸ್ತಪ್ಪ. ಯಾಕಂತಂದ್ರಲ್ಲ ಇವೆಲ್ಲ ನೋಡ್ರಿ ಈಗ, ಇದು ಅದ್ರದ ಇದು ನೋಡ್ರಿ ಈಗ ಫುಲ್ ಸಿಮೆಂಟ್ ರಾಡ್ದ ಹಾಕಿ ಮಾಡಿಂದ. ಬಟ್ ಇದು ನಿಮಗೆ ಹೆಂಗೆ ಅನ್ಸ್ತದ, ಒಂದು ಕಟ್ಟಿಗೆ ಟೈಪ್ ಮಾಡಿಂದ ಅನ್ಸ್ತದಲ್ಲ ಪ್ರಶಾಂತ್.
ಹಾಂ ಅಣ್ಣ,
ಇದು ನೋಡ್ರಿ ಈಗ
ಡಿಸೈನಿಂಗ್ ಸರಿಯಾಗಿ ಮಾಡ್ರಿ ಯಾರು.
ಇಲ್ಲೊಂದು ಗಣಪತಿ ಮೂರ್ತಿಗ ಹಿಂದೆ ಕೈ ಕುಂತಿಂದ ಈ ಟೈಪ್ ಕಾಣಿಸ್ತದ. ಅಲ್ಲೊಂದು ನಿಮಗೆ ಕಟ್ಟಿಗೆದ್ ಹಿಂಗೆ ಕೂಡದ ಪ್ಲೇ ಅನಿಸ್ತದ, ಬಟ್ ಅದು ಒಟ್ಟು ಸಿಮೆಂಟಿಂದ ರೀ, ಸಿಮೆಂಟ್ ರಾಡ್ ಅದ ಒಳಗೆ. ಅದು ಕಟ್ಟಿಗಿದೆ ಅನ್ಕೊಂಡ್ರೆ ಏನೋ ಕಟ್ಟಿಗಿದಿಲ್ಲ. ಇಲ್ಲಿ ನೋಡ್ರಿ ಈಗ ಗಿಡ,
ಈ ಗಿಡ ನೋಡೋಣ, ಈ ಕಟ್ಟಿ ಕಟ್ಟಿ ಸಲ ಗಿಡ ಹೊರೆ ಒಂದು.
ಈ ಕಟ್ಟಿ ಕಟ್ಟಿ ಸಲಾಗ ಗಿಡ ಎಲ್ಲ ಹೊರಗೆ ಬಂದಂತ್ರಿ ಹೇಳತ್ತಾರ ಈಗ ಪ್ರಶಾಂತ್. ಆಗ್ಯದ ಬೇಕಾ ಹಂಗೆ ಸೀರಿಯಸ್ ಕಾಣತ್ತಾರ ಯಾಕೋ ಶೇಷ.
ಇಲ್ರಿ.
ಬ್ಲಾಗ್ ಸಲಕ್ಕೆ ಬಂದಿದ್ದೇವೆ ಅಂತ ಅನ್ಕೊಂಬಾಡ್ರಿ, ಬೇರೆ ಕೆಲಸ ಇರ್ತದ ಸಲಕ್ಕೆ ಬಂದಿದ್ದೆವು. ಬ್ಲಾಗ್ ಭೀ ಮಾಡ್ಬೇಕಂದೇವು, ಬ್ಲಾಗ್ ಅಂತೂ ಮಾಡೋದು ಬಿಡಲ್ಲ, ಈಗ ಕಂಟಿನ್ಯೂ ಬ್ಲಾಗ್ ಹೊಡಿತೇವೆ ರೀ. ಎಲ್ಲ ನಿಮ್ಮ ಸಪೋರ್ಟ್ ಬೇಕು. ಈ ಗ್ಲೋಬಲ್ ಗೈಸ್ ಕಮೆಂಟ್ ಮಾಡ್ರಿ ಹ್ಯಾಂಗೆ ಕಾಣಕತ್ತದ. ನನಗಂತೂ ಒಂಥರ ಮುಸುಕ್ ಹಾಕಿದಂಗೆ ಅನ್ಸ್ಲಕತ್ತದ. ನಾವು ಒಂದು ಸಲ ಭೀ ಎಲ್ಲ ಹಾಕೊಂಡಿಲ್ರಿ. ಇಲ್ಲಿಂದ ಪೂರಾ ನಿಮಗೇನು ಗುಡಿ ಏನು ಕಾಣಿಸ್ತಲ್ಲ, ಈ ಟೈಪ್ ಕಾಣಿಸ್ತದ ನೋಡ್ರಿ. ಜನ ಬರ್ತಾರೆ ಇಲ್ಲಿ ಬಿ ಜನ ಬರ್ತಾರ. ಒಂದು ಆ್ಯಕ್ಟರ್ ಬರ್ತಾರಪ್ಪ ಅಂತಂದ್ರೆ ಜನರ ದೊಡ್ಡ ಮಾತು. ಆ್ಯಕ್ಟರ್ ಬರ್ತಾರಪ್ಪ ಅಂತಂದ್ರೆ ಜನ ಏನ್ರಿ, ಜನ ಭೀ ಬರಬಹುದು. ಬಟ್ ಈಗ ಏನೋ ಜಾತ್ರೆ, ಹೌದೌದು, ಮುಂಜಾನೆ ಭೀ ಬರ್ತಾರ.
ಮುಂಚೆನಿಗೆ ಇರ್ತಾರ್ರಿ ಜರ, ಮಧ್ಯಾಹ್ನ ಆಗ್ಯದ ಈಗ ಯಾರು ಬಿಡಲ್ರಿ.
ಈ ಸೀರ್ನಲ್ಲ ಇಲ್ಲ ಇಲ್ಲ ಹೊರ್ಕೊಂಡು ಹೆಚ್ಚಿಗೆ ಬರತ್ತಾರ ಅಣ್ಣ.
ಏನಂತಂದ್ರೆ ಇನ್ನೊಂದು ಮಾತು ಏನಪ್ಪ ಹೇಳಿದ್ರು ನೆನಪಾಯ್ತು ನನಗೆ.
ಇಲ್ಲ
ಆ್ಯಕ್ಟ್ರ್ ಬರ್ತಾರ ಎಲ್ಲ. ಇಲ್ಲಿ ಭೀ ಮೂವಿ ಏನು ಶೂಟಿಂಗ್ ಇರ್ತದಲ್ಲ, ಆ ಶೂಟಿಂಗ್ ಬಿ ಇಲ್ಲೆಲ್ಲ ಮಾಡ್ಕೋತಾರ್ರಿ. ಹಂಗೆ ಗುಡಿಗೆ ಏನು ಬಂದಿ ನೋಡ್ರಿ. ಈಗ ಗುಡಿಗೆ ಬಂದಾಗ ನಮ್ಮ ತಮ್ಮಲ್ಲ ತನ್ನ ಪ್ರಶಾಂತು ಇಲ್ಲಿ ಮೂವರು ಬಂದಿದ್ದೆವು. ಮೂವರ್ದಾಗಲ್ಲ ಜಾಸ್ತಿ ದೇವ್ರ ಮ್ಯಾಗ ಯಾರಿಗೆ ಭಕ್ತಿ ಇದಲ್ಲ ಅವ್ನಿಗೆ ಗೊತ್ತಾಗಿದಂತ್ರಿ. ಅವ ಯಾರ ಹೆಸರು ಹೇಳ್ತಾನೆ ಗೊತ್ತದ, ಅವ್ನು ಭೀ ಹೇಳ್ಕೊಂಬನು, ನನ್ನ ಭೀ ಹೇಳೋನು, ಇವ್ರದ್ದು ಹೇಳ್ತಾರೆ ಮಾಲಕರಿಗೆ. ಅಂಡ್ ನಾ ಹೇಳ್ತಿರ್ತಿದ್ದೆ, ಇವ್ನಿಗೆ ಹೆಂಗೆ ಗೊತ್ತಾಯ್ತು ಗೊತ್ತು? ಜಾಸ್ತಿ ಭಕ್ತರ ಶೇಷ ಅಂತೆಲ್ಲ ಹೆಂಗೆ ಗೊತ್ತಾಯ್ತು ಗೊತ್ತದ ಇವನಿಗೆ. ನಾ ಭೀ ಹೇಳ್ತೀನಿ ಅಂತ, ಬಟ್ ಇವನಿಗೆ ಗೊತ್ತು, ನನಗೆ ಗೊತ್ತಿಲ್ಲ ಅಂತ ಅನ್ಕೊಳತ್ತಾನ ಇವ. ಹೇಳಿ ನೋಡು,
ಹೇಳಣ್ಣ ಹೇಳ. ಹಾ ಆಯ್ತು.
ಅವ ನಮ್ಕಿಂತ ಹೆಚ್ಚಿಗೆ ಬೇಡ್ಕೊಳಕತ್ತಾನ. ಅವಾಗೆ ಗೊತ್ತಾಯ್ತು ನನಗೆ, ಅವ ನಮ್ಕಿಂತ ಹೆಚ್ಚಿಗೆ ಬೇಡ್ಕೊಳತ್ತಾನ್ರಿ. ಎಲ್ಲಿ ಯಾವ ಗುಡಿ ಕಾಣ್ತಲ್ಲ ಅಲ್ಲ ಒಂಥರ ಸೈಲೆಂಟ್ ಆಗಿ ಚಲೋ ಬೇಡ್ಕೊತಾನ್ರಿ. ಬಟ್ ನಾವು ವಿಡಿಯೋ ಮಾಡೋದು ನಮ್ದು ದಂಧೆ ಅದ. ವಿಡಿಯೋ ಮಾಡ್ಲತ್ತಿದ್ದೆ ನಾವು, ನಾವೇ ಬೇಡ್ಕೊಂಡು ನಾವೇ ಫುಲ್ ಭಕ್ತಿ ಅದೇವೇನು.
ಹಂಗಲ್ಲ, ಬಟ್ ಅಣ್ಣಗೂ ದೇವ್ರ ಮೇಲೆ ಭಕ್ತಿ ದಬಾಶ್ ಅದ.
ಹಾಂ, ಅವ ಬೇಡ್ಕೊಂಬಂದ್ ನೋಡಿ, ಅವನಿಗೆ ಅನ್ಸ್ಲಕತ್ತದ ಜಾಸ್ತಿ ಭಕ್ತಿ ಅಂತ.
ಹಾ
ಇದ್ದಿರ್ಬಹುದ್ರಿ, ಭಕ್ತಿ ಇರಬೇಕು, ನನ್ಗೆ ಭಕ್ತಿ ಅದ ಭಾಳ ಅದ. ಬಟ್ ನಾ ವಿಡಿಯೋ ಮಾಡ್ತೀನಿಲ್ಲ, ಅದ್ರ ಸಲುವಾಗಿ ಜಾಸ್ತಿ ಬೇಡ್ಕೊಂಬಂದ ಆಗಿಲ್ಲ. ಹಂಗಂತಿ ಭಕ್ತಿ ಕಮ್ಮದ ಅಂತ ನಾ ಹಂಗಿಲ್ರಿ. ನನ್ನ ಒಳಗೆ ಎಲ್ಲ ದೇವ್ರು ಅಷ್ಟೇ. ಯಾವ ರೀತಿಲಿಂದ ಭಕ್ತಿಲಿಂದ ಇಕ್ಕೊಂಡು ಹೋಯ್ತ್ರಿ ಅದೇ ರೀತಿಲಿಂದ ನಡಿಬೇಕು. ಏನು ಎಲ್ಲ ಮ್ಯಾಗ ಫೋಟೋ ನೋಡೋದು ಹೊಸ ಮಂದಿದು ಭಾಳ ಜನ ಬಂದಂಗೆ ಕಾಣ್ತದೆ ಇಲ್ಲಿ. ಆ್ಯಂಡ್ ಎಲ್ಲ ಕಾರು ಆಟೋ ಗೀಟೋ ಎಲ್ಲ ಕಟ್ಕೊಂಡ್ ಬರ್ತಾರೆ ಈ ಗುಡಿಗೆ. ನೆಕ್ಸ್ಟ್ ಒಂದು ಗುಡಿ ತೋರಿಸ್ತೀನಿ ನಿಮ್ಮನ್ನ, ವೀರಭದ್ರೇಶ್ವರ ಟೆಂಪಲ್ ತೋರಿಸ್ತೀನಿ. ಆ ಟೆಂಪಲ್ದಾಗ ಏನೋ ನಮ್ಮದು ಬಾಸಂದು, ನಮ್ಮ ರಾಕಿ ಭಾಯ್ದವ್ರದ್ದು ಒಂದು ಮೂವಿ ಶೂಟ್ ಆಗಿದೆ ಅಂತಲ್ಲಿ. ಜಾನು ಪಿಕ್ಚರ್ದಾಗ ನಿಮ್ಗೆ ಕಾಣಿಸ್ತಲ್ಲ, ಹೀರೋನಿ ಮತ್ತು ಹೀರೋ ಯಶ್ ಅವರು ಮತ್ತು ಹೀರೋನಿ ಏನೋ ಒಂದು ಗುಡಿಗೆ ಹೋಯ್ತಾರೆ ನೋಡ್ರಿ. ಆಕಿನ ಬರ್ಡೇ ದಿನ, ಹೀರೋನಿ ಬರ್ಡೇ ದಿನ ಆ ಗುಡಿಗೆ ಏನೋ ಹೋಯ್ತಾರಂತ. ಬಟ್ ಒಳಗಿನ ಹೆಂಗದ ಸೀನ್ ನನಗೆ ಗೊತ್ತಿಲ್ಲ, ಹೊರಗಿನ ಸೀನ್ ನೋಡೋದು. ಬಟ್ ಹುಮ್ನಾಬಾದಾಗಿನ ಸೀನೇ ಅನ್ಸ್ಲಕತ್ತದ ನನಗೆ. ಅಲ್ಲಿ ಹೋಗೋದೇನೆ ಗೊತ್ತೈತೆ, ತೋರಿಸ್ತೀನಿ ಯಾಕೆ ಹೋದ್ರಮ್ಮ ನಾವು. ಏನದ
ಜಾನು ಮೂವಿ ತೆಗಿತೇಣ, ನಾನು ನೋಡ್ತೇನೆ, ನಂಗೆ ಗೊತ್ತಿಲ್ಲ.
ಜಾನು ಮೂವಿ? ಹಾಂ ತೆಗಿ. ಇದು ತೋರ್ಸ್ಲಕತ್ತೀನಿ ನೋಡ್ರಿ. ಜಾಸ್ತಿ ದಿನ ತೋರ್ಸಪ್ಪ ಅಂದ್ರೆ ನಂದು ಯೂಟ್ಯೂಬ್ ವಿಡಿಯೋ ಮ್ಯಾಗ ಸ್ಟ್ರೈಕ್ ಬರ್ತದೆ, ಚಾನಲ್ ಡಿಲೇಟ್. ಸುಮ್ ಥೋಡೆ ತೋರಿಸ್ತೀನಿ ಗಾಯ್ಸಿಕ. ಇದು ಸೀನಿಕ ನಿಮಗೆ ಹೇಳ್ತಲ್ಲ ನಾ, ರಾಕಿ ಭಾಯ್ ಅವ್ರು ಬಂದು ತೆಗೆದಾರ ಹುಮ್ನಾಬಾದಾಗ ವೀರಭದ್ರೇಶ್ವರ ಟೆಂಪಲ್ ಅಂತ ನೋಡ್ರಿ. ಇದು ಸೀನಿಕ ಈಗ ನೋಡ್ರಿ. ಈಗ ಈ ಗುಡಿಗೆ ಬಂದು, ಆ ಗುಡಿಗೆ ಬಂದು ಏನೋ ಶೂಟ್ ಮಾಡಿದಂತ ಅಂಬತ್ ಕೇಳಿ ನಾನು. ಬಟ್ ಒಳಗೆ ಹೋಗಿ ನೋಡಿನ ಬಾದೇ ಗೊತ್ತಾಯ್ತದ. ಒಳಗಿನ ಸೀನ್ಲ ನಾ ಅದು ತೋರಿಸ್ತು ಪೂರಾ. ಬಟ್ ನಿಮ್ಗೆ ಹೆಂಗದ ವಿಡಿಯೋ ಮ್ಯಾಗ ಸ್ಟ್ರೈಕ್ ಬರ್ತದ ರೀ, ಅದ್ರ ಸಲುವಾಗಿ ನಾ ತೋರ್ಸ್ಲಕತ್ತಿಲ್ಲ. ಒಳಗಿನ ಸೀನ್ ನೋಡಿದ ಬಾದ್ ಅವಾಗ ನಾ ಕನ್ಫರ್ಮ್ ಅದ ಅಂತ ನಿಮ್ಗೆ ಭೀ ಕನ್ಫರ್ಮ್ ಮಾಡ್ತೀನಿ. ಸುಮ್ಮನೆ ಕನ್ಫರ್ಮ್ ಮಾಡೋದು ಬ್ಯಾಡ್ರಿ. ಸುಮ್ಮನೆ ಸುಳ್ಳು ಹೇಳಿದ್ರೆ ಅದೇನು ಮತ್ಲಬ್ ಇಲ್ಲ. ತೆಗದಾರಪ್ಪ ಶೂಟ್ ಮಾಡ್ರಪ್ಪ ಅಂದ್ರೆ ಹ್ಞೂ, ಇದ್ರ ಇಲ್ಲ. ಒಂದು ಬೀದರ್ದಾಗ ಭೀ ಶೂಟಿಂಗ್ ಮಾಡ್ರಿ ಇವರು. ಬೀದರ್ ಕಿಲಾ ಏನದಲ್ಲ, ಬೀದರ್ ಫೋಟೋ, ಅಲ್ಲಿ ಭೀ ಶೂಟಿಂಗ್ ಮಾಡಿದ್ದ, ಅದು ಭೀ ನಿಮ್ಮನ್ನ ತೋರಿಸ್ತೀನಿ ಅಂತ. ಸ್ವಲ್ಪ ಕುಂತಿದ್ದೆವು. ಕುಂತಿನ ಬಾದ್ ಏನಪ್ಪ ಅಂತಂದ್ರೆ ಹೋಗೋದ ರೀ, ಟೈಮ್ ಆಗ್ಲಕತ್ತದ. ವೀರಭದ್ರೇಶ್ವರನ ಗುಡಿ ಅದ ನೋಡ್ರಿ, ಆ ಗುಡಿ ನಿಮ್ಗೆ ತೋರ್ಸದಲ್ಲ. ಹೊರಗಿನ ಸೀನಕ ಈ ಟೈಪ್ ಕಾಣಿಸ್ತದ ನೋಡ್ರಿ, ಈ ಟೈಪ್ ನಿಮಗೆ ಕಾಣಿಸ್ತದ. ಆ್ಯಂಡ್ ಪೂರಾ ಗ್ರೌಂಡ್ ಅದಲ್ಲ, ಈ ಟೈಪ್ ಕಾಣಿಸ್ತದ ಈಗ. ಓಕೆ, ಸೊ ಇದಂತೂ ಪೂರಾ ತೋರಿಸ್ದ. ಆ್ಯಂಡ್ ಇದು ಪೂರಾ ಕಂಪ್ಲೀಟ್ ಆಗ್ಯದ. ಯಾರು ಬಂದಿಲ್ಲ ಬಂದು ನೋಡು ಹೋರಿ. ಚಪ್ಪಲಲ್ಲಿ ಬಿಟ್ಟಿನ, ಅವರಲ್ಲಿ ಬಿಟ್ಟು ಬಂದ. ನಮಗೆ ಹೇಳಿದ್ರೆ ಅವ್ರು ನಾವು ಬಿಟ್ಟಿನ, ಚಪ್ಪಲೇ ಬಿಟ್ಟಿನ ಹೇಳಿಲ್ಲ. ಚಪ್ಪಲ್ ಹಾಕೊಂಡೆವು. ಇನ್ನೊಂದು ಸರ್ತಿ ತೋರಿಸ್ತೀನಿ ಹಿಂಗದ. ಆ್ಯಂಡ್ ನಿಮಗೆ ಹೇಳಿದ್ರ ನಾ ಇದು ನೀರದಲ್ಲ, ನೀರಿಂದ ಹೆಂಗದ ವ್ಯವಸ್ಥೆ ಮಾಡ್ಬೇಕು, ಸಾಫ್ ಮಾಡ್ಬೇಕು. ಇದು ಪೂರಾ ಗಲೀಜು ಹೋಗಿದೆ ಈಗ ಇಲ್ಲಿ.